ಆರ್ಎಸ್ಎಸ್ ಸಂಘಟನೆ ನಿಷೇಧಿಸಲು ಕಾಂಗ್ರೆಸ್ ಅಥವಾ ಬೇರೆ ಯಾವುದೇ ಪಕ್ಷಗಳಿಂದಲೂ ಸಾಧ್ಯವಿಲ್ಲ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ. ಎನ್ಎಸ್ ಇಂದ್ರೇಶ್ ಹೇಳಿದರು. ಆರ್ಎಸ್ಎಸ್ ಪಥಸಂಚಲನದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷಕ್ಕೆ ಅಭಿವೃದ್ಧಿ ಕಡೆ ಕಿಂಚಿತ್ತೂ ಗಮನವಿಲ್ಲ. ಸರ್ಕಾರಿ ಖಜಾನೆ ಖಾಲಿ ಮಾಡಿದ್ದಾರೆ. ಸರ್ಕಾರಿ ನೌಕರರಿಗೂ ಸಂಬಳ ನೀಡಲು ಹಣವಿಲ್ಲ. ಜನರು ಎಲ್ಲಿ ಅಭಿವೃದ್ಧಿ ಕುರಿತು ಪ್ರಶ್ನೆ ಮಾಡುತ್ತಾರೆ ಎಂಬ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿಗರು ವಿಷಯಾಂತರ ಮಾಡುತ್ತಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರ್ಎಸ್ಎಸ್ ಸಂಘಟನೆ ಕುರಿತು ಮಾತನಾಡುತ್ತಾರೆ. ಅವರು ಇದೇ ರೀತಿ ಆರ್ಎಸ್ಎಸ್ ಹಾಗೂ ಹಿಂದೂ ಸಮಾಜದ ಬಗ್ಗೆ ಮಾತನಾಡಿದರೆ ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಪಾಠ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಆಕರ್ಷಕ ಪಥಸಂಚಲನ. ಪಾಂಡವಪುರದ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಹಾಗೂ ವಿಜಯದಶಮಿ ಅಂಗವಾಗಿ ಆರ್ಎಸ್ಎಸ್ನ ಸ್ವಯಂ ಸೇವಕರಿಂದ ಆಕರ್ಷಕ ಪಥಸಂಚಲನ ಬಹಳ ಯಶಸ್ವಿಯಾಗಿ ನಡೆಯಿತು. ಪಟ್ಟಣದ ಹಳೆ ಬಸ್ ನಿಲ್ದಾಣದ ಬಳಿ ಸಮಾವೇಶಗೊಂಡ ಗಣವೇಷಧಾರಿಗಳು ಸ್ಥಳದಲ್ಲಿ ಧ್ವಜವಂದನೆ ಸಲ್ಲಿಸಿದ ಬಳಿಕ ಪಥಸಂಚಲನ ಆರಂಭಿಸಿದರು. ಹಳೆ ಬಸ್ ನಿಲ್ದಾಣದ ಬಳಿಯಿಂದ ಪ್ರಾರಂಭವಾದ ಪಥಸಂಚಲನೆ ಪುರಸಭೆ ರಸ್ತೆ ಮೂಲಕ ಪೇಟೆ ಬೀದಿ ತಲುಪಿ ಅಲ್ಲಿಂದ ಶಾಂತಿನಗರದ ಬೀದಿಗಳಲ್ಲಿ ಸಂಚರಿಸಿದ ಬಳಿಕ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ರಸ್ತೆ ಮೂಲಕ ಬಸವನಗುಡಿ ಬೀದಿ, ಪೊಲೀಸ್ ಠಾಣೆ ರಸ್ತೆ ಮಾರ್ಗವಾಗಿ ಬೀಚ್ ರೋಡ್ಗೆ ತಲುಪಿತು. ಬಳಿಕ ಕಾಮನ್ ಚೌಕ ರಸ್ತೆ ಮಾರ್ಗವಾಗಿ ಶ್ರೀರಂಗಪಟ್ಟಣ ಜೇವರ್ಗಿ ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಐದು ದೀಪದ ವೃತ್ತವನ್ನು ಬಳಸಿಕೊಂಡು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ರಸ್ತೆ ಮಾರ್ಗವಾಗಿ ಉಪವಿಭಾಗಾಧಿಕಾರಿಗಳ ವಸತಿ ಗೃಹದಿಂದ ತ್ಯಾಗರಾಜ ಕಾಲೋನಿ, ವಿಸಿ ಕಾಲೋನಿಯ ಶ್ರೀ ಗಣಪತಿ ದೇವಾಲಯದ ಬಳಿ ತಲುಪಿ ಸಂಪನ್ನಗೊಂಡಿತು. ಗಣವೇಷಧಾರಿಗಳು ಶಿಸ್ತಿನ ಸಿಪಾಯಿಗಳಂತೆ ರಸ್ತೆಯಲ್ಲಿ ಸಾಗುತ್ತಿದ್ದರೆ, ನಾಗರಿಕರು ಮಹಡಿಗಳ ಮೇಲಿಂದ ತಮ್ಮ ಮನೆ ಬಳಿ ನಿಂತು ಪುಷ್ಪವೃಷ್ಟಿ ಮಾಡುವ ಮೂಲಕ ವಂದನೆ ಸಲ್ಲಿಸುತ್ತಿದ್ದುದು ಕಂಡುಬಂತು. ಕೆಲವು ಕಡೆಗಳಲ್ಲಿ ರಸ್ತೆಯುದ್ದಕ್ಕೂ ಜನಸಾಮಾನ್ಯರು, ಅಂಗಡಿ ಮುಂಗಟ್ಟುಗಳ ಮಾಲೀಕರು, ಸಿಬ್ಬಂದಿಗಳು ಪುಷ್ಪಾರ್ಚನೆ ಮಾಡಿ ಗಮನ ಸೆಳೆದರು. ಬಿಗಿ ಭದ್ರತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನದ ಹಿನ್ನೆಲೆಯಲ್ಲಿ ಪಟ್ಟಣದಾದ್ಯಂತ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ಕುಮಾರ್ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಜಿಲ್ಲಾ ಸಶಸ್ತ್ರ ಪೊಲೀಸ್ ಪಡೆಯನ್ನು ಬಿಗಿ ಬಂದೋಬಸ್ತ್ಗಾಗಿ ಆಯಕಟ್ಟಿನ ಸ್ಥಳಗಳಲ್ಲಿ ನಿಯೋಜಿಸಲಾಗಿತ್ತು. ಪಟ್ಟಣದ ಹಳೆಯ ಬಸ್ ನಿಲ್ದಾಣದ ಬಳಿ ಇರುವ ಮಸೀದಿಯ ಬಳಿಯೂ ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಕೈಯಲ್ಲಿ ಲಾಠಿ ಹಿಡಿದು ಸಾಗುತ್ತಿದ್ದ ಗಣವೇಷಧಾರಿಗಳನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ಕುಮಾರ್ ಅವರು ಹಿಂಬಾಲಿಸಿದ್ದರು. ಎಲ್ಲಿಯೂ ಯಾವುದೇ ಗೊಂದಲ ಗದ್ದಲಗಳಿಗೆ ಅವಕಾಶವಿಲ್ಲದಂತೆ ಸ್ವಯಂ ಸೇವಕರು ತಮ್ಮ ಮಾರ್ಗದಲ್ಲಿ ಸಾಗಿದರು. ಗಣವೇಷಧಾರಿಗಳು ಸಾಗುತ್ತಿದ್ದ ಮಾರ್ಗದಲ್ಲಿ ಪೊಲೀಸರು ವಾಹನ ಸಂಚಾರವನ್ನು ನಿರ್ಬಂಧಿಸಿದರು. ಸ್ವಯಂ ಸೇವಕರು ತೆರಳಿದ ನಂತರ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಯಿತು.
ಡಾಕ್ಟ್ರು ಬರ್ತಾವ್ರೆ. ಡಾಕ್ಟ್ರು.
ಪೂರೈಕೆ.
ಇವತ್ತು ನಮ್ಮ ಪಾಂಡವಪುರ RSSನ ಶಾಖೆಯ ವತಿಯಿಂದ ಇವತ್ತು 100 ವರ್ಷ ಮುಗಿಸಿ ಒಂದು ಯಶಸ್ವಿಯಾಗಿ ಏನು ಭಾರತವನ್ನು ಒಂದು ಒಳ್ಳೆ ರೀತಿಯಲ್ಲಿ ಸಂಸ್ಕಾರಯುತವಾಗಿ ಒಂದು ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋದ್ರ ಮೂಲಕ ಇವತ್ತು RSSನ ಒಂದು ಪಥಸಂಚಲನ ಇವತ್ತು ಪಾಂಡವಪುರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ RSS ಕಾರ್ಯಕರ್ತರೆಲ್ಲರೂ ಕೂಡ ಗಣವೇಷಧಾರಿಗಳಾಗಿ ಇವತ್ತು ಪಾಂಡವಪುರ ಸರಿಸುಮಾರು ಒಂದು 3 ಕಿಲೋಮೀಟ್ರು ಪಥಸಂಚಲನವನ್ನು ಮಾಡಿದ್ದಾರೆ. ಅತ್ಯಂತ ವಿಜೃಂಭಣೆಯಿಂದ ಇವತ್ತು RSSನ ಪಥಸಂಚಲನೆ ಆಗಿದೆ. ಇನ್ನೂ ಕೂಡ ಎತ್ತರ ಮಟ್ಟಕ್ಕೆ ಭಾರತವನ್ನು ಒಂದು ಒಳ್ಳೆ ರೀತಿಯಲ್ಲಿ ಭಾರತದ ಸಂಸ್ಕೃತಿ, ಭಾರತದ ಸಂಸ್ಕಾರವನ್ನು ಇನ್ನೂ ಎತ್ತಿ ಹಿಡಿಯೋದಕ್ಕೋಸ್ಕರ ಈ ಇಡೀ ಭಾರತ ವಿಶ್ವದಲ್ಲೇ ಒಂದು ಒಳ್ಳೆ ರೀತಿಯಲ್ಲಿ ವಿಶ್ವಗುರು ಆಗೋದಕ್ಕೋಸ್ಕರ ಏನೇನು ಕೆಲಸಗಳನ್ನ ಮಾಡಬೇಕು ಆ ಕೆಲಸವನ್ನು ನಮ್ಮ RSS ಮಾಡ್ತಾ ಇದೆ. ನಾವೆಲ್ಲರೂ ಕೂಡ RSS ಕಾರ್ಯಕರ್ತರು ಅಂತ ಹೇಳೋದಕ್ಕೆ ಕೂಡ ಹೆಮ್ಮೆ ಆಗುತ್ತೆ. ಇವತ್ತು ಎಲ್ಲ ಕಾರ್ಯಕರ್ತರು ಬಂದು ಈ ಪಥಸಂಚಲನ ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೇನೆ. ಸರ್ಗೆ ಬ್ಯಾನ್ ಮಾಡೋದಕ್ಕೆ ಕಾಂಗ್ರೆಸ್ ಅಲ್ಲ, ಬೇರೆ ಯಾವುದೇ ಪಕ್ಷ ಬಂದರೂ ಕೂಡ ಅಸಾಧ್ಯವಾದ ಮಾತು. ಅವ್ರಿಗೇನಪ್ಪ ಅಂದರೆ ಈಗ ಅಭಿವೃದ್ಧಿ ಕಡೆ ಯಾವ ಕಡೆನೂ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಅವ್ರ ಹತ್ರ ಇಡೀ ಖಜಾನೆ ಎಲ್ಲ ಪೂರ್ತಿ ಖಾಲಿಯಾಗಿದೆ. ಸರ್ಕಾರಿ ನೌಕರರುಗಳಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ. ಎಲ್ಲಿ ಜನಗಳು ಕೇಳ್ತಾರೋ, ಎಲ್ಲಿ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೋ ಅನ್ನೋದಕ್ಕೋಸ್ಕರ ಈ ವಿಷಯವನ್ನೇ ವಿಷಯಾಂತರ ಮಾಡೋದಕ್ಕೋಸ್ಕರ ಒಂದಲ್ಲ ಒಂದು ವಿಷಯಗಳನ್ನ ಎತ್ತುತ್ತಾ ಇದ್ದಾರೆ. ಜಾತಿ ಸಮೀಕ್ಷೆ ಅವಶ್ಯಕತೆ ಇರಲಿಲ್ಲ, ಜಾತಿ ಸಮೀಕ್ಷೆ ಎತ್ತಿದ್ರು. ಈಗ RSS ಪಥಸಂಚಲನದ ವಿರುದ್ಧ ಅವನೇನು ಮನುಷ್ಯನೋ ಅಥವಾ ಮೃಗನೋ ಗೊತ್ತಿಲ್ಲ. ಆ ಪ್ರಿಯಾಂಕ ಖರ್ಗೆ ಅವನ ಈ ವಿಷಯ ಏನಾದ್ರು ಕೇಳಿದ್ರೆ ಅವನ ಹೆಸರು ಕೂಡ ಮಾತಾಡೋದಕ್ಕೂ ಕೂಡ ನಮಗೂ ಅಸಹ್ಯ ಆಗುತ್ತೆ. ಅಂತ ಒಬ್ಬ ಕೆಟ್ಟ ವ್ಯಕ್ತಿತ್ವ, ಒಬ್ಬ ರಾಷ್ಟ್ರೀಯ ಪಕ್ಷದ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನ ಮಗನಾಗಿ, ಇಲ್ಲೊಬ್ಬ ಜವಾಬ್ದಾರಿಯುತ ಸಚಿವನಾಗಿ ಒಂದು ಗೌರವ ಘನತೆ ಇರ್ತದೆ. ಆ ಗೌರವ ಘನತೆಯನ್ನ ಕಾಪಾಡ್ಕೊಳ್ಳೋಂಥ ಕೆಲಸವನ್ನ ಪ್ರಿಯಾಂಕ ಖರ್ಗೆ ಮಾಡಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಬೆಳಿಗ್ಗೆ ಎದ್ದು ಬೇರೆ ಏನು ಕೆಲಸ ಇಲ್ಲ, RSS ಬೈಯೋದು, ಮೋದಿ ಬೈಯೋದು, ಮೋದಿ ಬೈಯೋದು, RSS ಬೈಯೋದು, ಇದೇ ಕೆಲಸ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಏನು ನಮ್ಮ ಹಿಂದೂ ಸಮಾಜ ಇವತ್ತು ತುಂಬ ಜಾಗೃತ ಆಗಿದೆ. ಅದು ಮದ್ದೂರಿನ ಘಟನೆ ಆಗ್ಬೋದು, ನಾಗಮಂಗಲದ ಘಟನೆ ಆಗ್ಬೋದು, ಅಥವಾ ಕೆರಗೋಡು ಘಟನೆ ಆಗ್ಬೋದು. ಮುಂದಿನ ದಿವಸಗಳಲ್ಲಿ ಇದೇ ರೀತಿ ಏನಾದರೂ ನೀವು RSS ಬಗ್ಗೆನೋ ಅಥವಾ ಹಿಂದೂ ಸಮಾಜದ ಬಗ್ಗೆನೋ ಏನಾದ್ರು ನೀವು ವಿರುದ್ಧವಾಗಿ ಮಾತಾಡೋದಾಗ್ಲಿ ಅಥವಾ ಬೇರೆ ರೀತಿಯಲ್ಲಿ ಹೇಳಿಕೆ ಕೊಡೋದಾದರೆ ಅದಕ್ಕೆ ತಕ್ಕ ಉತ್ತರನ ಹಿಂದೂ ಸಮಾಜ ಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.